Audio Jungle.
Hassan ನಗರದ ಹೊರವಲಯದಲ್ಲಿರುವ ಕಾಮಧೇನು ವೃದ್ಧಾಶ್ರಮಕ್ಕೆ ಇನ್ನರ್ ವೀಲ್ ಕ್ಲಬ್ ಆಫ್ ಹಾಸನ ಗೋಲ್ಡ್ ವತಿಯಿಂದ ಭೇಟಿ ನೀಡಿ ಅಲ್ಲಿರುವ ಹಿರಿಯ ಜೀವಗಳೊಂದಿಗೆ ಕೆಲ ಸಮಯ ಕಳೆಯುವುದರ ಮೂಲಕ ಅವರುಗಳಿಗೆ ಜಾನಪದ ಹಾಡುಗಳು ಹಾಗೂ ಕೆಲವೊಂದು ಆಟಗಳನ್ನು ಆಡಿಸುವ ಮೂಲಕ ಸಂತೋಷವನ್ನು ನೀಡಿ ಅವರೊಂದಿಗೆ ಸುಂದರ ಕ್ಷಣಗಳನ್ನು ಕಳೆದರು. ಕಾಮಧೇನು ವೃದ್ಧಾಶ್ರಮದಲ್ಲಿ ನಡೆದ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಅವರೊಂದಿಗೆ ಕ್ಲಬ್ಬಿನ ಸದಸ್ಯರು ಎಲ್ಲರೂ ಸೇರಿ ಭೋಜನವನ್ನು ಸವಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾಗಿ ರೋಟರಿಯನ್ ಜಯರಾಮ್ರವರು ಕಾಮಧೇನು ಸಂಸ್ಥೆಯ ಬಗ್ಗೆ ತಿಳಿಸಿ, ಚಾರ್ಟರ್ ಪ್ರೆಸಿಡೆಂಟ್ ರತಿ ಅವರು ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅವರನ್ನು ಸ್ಮರಿಸಿ, ಸಮಾಜ ಸೇವೆಗೆ ಅವರು ಹಾಕಿಕೊಟ್ಟ ಅಡಿಪಾಯ ನಮಗೆ ಉತ್ತಮ ಕೆಲಸಗಳನ್ನು ಮಾಡಲು ಉತ್ತೇಜನವನ್ನು ನೀಡಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಇನ್ನರ್ ವೀಲ್ ಕ್ಲಬ್ ಹಾಸನ ಗೋಲ್ಡ್ನ ಅಧ್ಯಕ್ಷರಾದ ಅಡಿತನುಜರವರು ಮಾತನಾಡಿ, ಆಶ್ರಮ ವಾಸಿಗಳ ಆರೋಗ್ಯ ಕಾಪಾಡಿಕೊಳ್ಳುವ ಬಗ್ಗೆ ತಿಳಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಇನ್ನರ್ ವೀಲ್ ಕ್ಲಬ್ನ ಕಾರ್ಯದರ್ಶಿ ವನಿತರವರು ಉಪಸ್ಥಿತರಿದ್ದರು. ಹಾಗೆಯೇ ಸಂಸ್ಥೆಯ ಕೆಲವು ಸದಸ್ಯರು ಅವರನ್ನು ಉದ್ದೇಶಿಸಿ ಹಿತನುಡಿಗಳನ್ನು ಹೇಳಿದರು. TV 46 Malenadu news, Hassan.
ಕೊಡೋಣ. ಆ ಆರೋಗ್ಯ ಒಂದಿದ್ರೆ ಎಲ್ಲಾದರೂ ಜೀವನ ಮಾಡ್ಬೋದು. ನಿಮ್ಗೆ ಇದೊಂದು ಕಲ್ಪಿಸಿ ಕೊಟ್ಟಿದೆ ಈ ಒಂದು ಆಶ್ರಮ, ಕಾಮಧೇನು ಆಶ್ರಮ. ಈ ಒಂದು ಜಾಗಕ್ಕೆ ನೀವು ಬಂದಿದ್ದೀರಿ ಅಂತಂದ್ರೆ ನೀವು ತುಂಬಾ ಖುಷಿಯಾಗಿರ್ತೀರಿ ಅಂತ ನಿಮ್ಮನ್ನು ನೋಡಿದ್ರೇನೆ ಗೊತ್ತಾಗತ್ತೆ. ಮೂರೊತ್ತು ಹೊಟ್ಟೆ ತುಂಬ ಊಟ ಸಿಗ್ತಾ ಇದೆ, ಮಲ್ಗೋದಿಕ್ಕೆ ಒಂದು ಒಳ್ಳೆ ಜಾಗ ಇದೆ, ಅದೇ ಸಾಕು ನಮಗೆ. ಈ ಏಜಲ್ಲಿ ನಮ್ಗೇನು ಬೇಡ ಅಲ್ವಾ? ಆ ಏಜಲ್ಲಿ ಯಾರು ಆಸ್ತಿನ ಕೇಳಲ್ಲ, ಒಳ್ಳೆ ಬಟ್ಟೆಗಳನ್ನ ಕೇಳಲ್ಲ, ಒಡವೆನ ಕೇಳಲ್ಲ. ನಮ್ಗೆ ಏನ್ ಬೇಕಾಗಿರುತ್ತೆ ನಿಮ್ಮ ಏಜಲ್ಲಿ ಅಂದ್ರೆ ಮೂರೊತ್ತು ಹೊಟ್ಟೆ ತುಂಬ ಊಟ, ಆರೋಗ್ಯ, ಮಲ್ಗೋದಿಕ್ಕೆ ನೆಮ್ಮದಿಯಾಗಿ ಜಾಗ. ಅಷ್ಟನ್ನ ಈ ಆಶ್ರಮ ಕಲ್ಪಿಸ್ಕೊಟ್ಟಿದೆ. ನೀವೆಲ್ಲರೂ ಖುಷಿ ಖುಷಿಯಾಗಿರಿ, ಆದಷ್ಟು ನಗ್ನಗ್ತಾ ಇರಿ ಅಂತ ಕೇಳ್ಕೊತೀನಿ. ಆ ದೇವರು ನಿಮಗೆ ಆರೋಗ್ಯನ ಕೊಡ್ಲಿ, ಆಯಸ್ಸು ಕೊಡ್ಲಿ, ನೆಮ್ಮದಿಯಾಗಿ ಖುಷಿ ಖುಷಿಯಾಗಿರಿ. ನಿಮ್ಮ ಎಲ್ಲರ ಆಶೀರ್ವಾದ ನಮ್ಮ ಎಲ್ಲ ಇನ್ನರ್ ವೀಲ್ ಸಂಸ್ಥೆಯ ಗೆಳತಿಯರ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ.